ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಪಶು ಮಿತ್ರ. ವೀಕ್ಷಕರೇ, ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಪಶು ಮಿತ್ರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವ್ಯಾಪಾರ ಯಾವ ರೀತಿ ಹೇಳ್ತಾರೆ ಅಂತ ತಿಳಿಸ್ಕೊಡ್ತೀನಿ. ಅಣ್ಣ, ಏನಂದಿರಿ ರೇಟು?
13,500.
13,500 ಎರಡು ಜೋಡಿಗೆ ಕೊಡೋದು ಫೈನಲ್
ಎರಡು ಜೋಡಿಗೆ ಕೊಡ ಫೈನಲ್ 11, 11.5 ಲಾಸ್ಟ್.
11.5. ನಿಮ್ಮ ಹೆಸರು?
ನಮ್ಮ ಹೆಸರು ಹನುಮೇಶ್.
ಹನುಮೇಶ್. ವೀಕ್ಷಕರೇ ನೋಡ್ಕೊಳ್ಳಿ, 11,500 ಫೈನಲ್ ಅಂತ ಇವ್ರ ಮರಿಗಳು, ಎರಡು ಮರಿಗಳು. ಅಣ್ಣ, ಎಷ್ಟು ತಿಂಗಳ ಮರಿ ಇವು?
ಇವು 3 ತಿಂಗಳ ಮರಿ.
3 ತಿಂಗಳ ಮರಿ. ಅಂದರೆ ಏನು ಕಾಳಿಗೆ ತಿಂತಾವಣ್ಣ?
ಕಾಳು ಮೇವು ಒಟ್ಟೆಲ್ಲ ತಿಂತದೆ.
ಕಾಳು ಮೇವು ಹೊಟ್ಟು. ಅಂದರೆ ಕಾಳು ಅಂದರೆ ಸಜ್ಜೆನಾ ಅದು ಮೆಕ್ಕೆಜೋಳನ?
ಸಜ್ಜೆ ಮೆಕ್ಕೆಜೋಳ.
ಹಾಂ ಹಾಂ ವೀಕ್ಷಕರೇ ನೋಡ್ಕೊಳ್ಳಿ, ಸಜ್ಜೆ ಮೆಕ್ಕೆಜೋಳ ಎಲ್ಲ ತಿನ್ನುತ್ತಾ ಇದೆ. ವೀಕ್ಷಕರೇ, ಎಲ್ಲರೂ ಲಾಭದ ದೃಷ್ಟಿಯಿಂದನೇ ನೋಡೋದು. ಇವರು ಕೂಡ ವ್ಯಾಪಾರಸ್ಥರು. ಇವಾಗ ಸಜ್ಜೆ ಕಾಳು ಮತ್ತು ಎಲ್ಲ ಕಾಳು ತಿಂತಿದೆ ಅಂತ ಹೇಳ್ತಿದ್ದಾರೆ ಇವರು. ನೋಡ್ಕೊಳ್ಳಿ, ನೀವು ಒಂದ್ಸಲ ನಿಮ್ಮ ಮನ್ಸಿಗೆ ಬಂದರೆ ಒಯ್ಬೋದು ಇದನ್ನು. ಯಾವುದೇ ರೀತಿ ಫೋರ್ಸ್ಗಳಿರಲ್ಲ ಇಲ್ಲಿ. ಸಂತೆ ಇದು, ನಿಮ್ಗೆ ಇಷ್ಟ ಬಂದಿದ್ರೆ ಒಯ್ಬೋದು, ಬೇಡಂದ್ರೆ ಬಿಡ್ಬೋದು. ನೋಡ್ಕೊಳ್ಳಿ, ಈ ರೀತಿ ಸಂತೆಯಲ್ಲಿ ಬಂದಿದೆ ಇವತ್ತು ಮರಿಗಳು. ಅಣ್ಣ ಆಗಿಲ್ಲ?
ಇಲ್ಲ,
ಏನಂದ್ರೆ ಅಣ್ಣ ರೇಟು?
ಇವ್ರು 6,800.
6,800. ಅಣ್ಣ, ಏನು ವ್ಯಾಪಾರಸ್ಥರ ನೀವು?
ಹ್ಞೂ, ವ್ಯಾಪಾರ ಸರ್.
ಅಣ್ಣ, ಯಾರಾದರೂ ನಮ್ಮ ಸಬ್ಸ್ಕ್ರೈಬರು ಮರಿ ಬೇಕಂತಂದರೆ ಅವ್ರಿಗೆ ಕೊಡ್ತೀರಣ್ಣ ನೀವು? ಅಣ್ಣ, ಹಾಗಾದರೆ ನಿಮ್ಮ ನಂಬರ್ ತಿಳಿಸ್ತೀರಣ್ಣ?
ಎಷ್ಟು ಅಣ್ಣ?
ನಿಮ್ಮ ನಂಬರ್ ಹೇಳಿ ಅಣ್ಣ.
80 73
80 73
38 43 66.
38 43 66. ಅಣ್ಣ, ಹೆಸರೇನಂತ ಬರುತ್ತೆ?
ನಮ್ಮ ಹೆಸರು ಮಂಜುನಾಥ್ ಅಂತ, ಮಂಜುನಾಥ್ ದನಕಂದಿಡ್ಡಿ ಅಂತ ಹೇಳಿ.
ಅಣ್ಣ, ಯಾವ್ಯಾವ ತಳಿ ಮರಿ ಕೊಡ್ತೀರಣ್ಣ? ಎಳಗ, ಬ್ಲ್ಯಾಕು, ವೈಟು, ಕೆಂಗುರಿ?
ಎಲ್ಲ ಥರ ಸಿಗುತ್ತೆ ಅಣ್ಣ. ಕರಿ ಮರಿ ಸಿಗುತ್ತೆ, ಬ್ಲ್ಯಾಕ್ ಸಿಗುತ್ತೆ, ವೈಟ್ ಮರಿ ಸಿಗುತ್ತೈತೆ, ಎಲ್ಲ ತಳಿ ಮರಿ ಇರ್ತೈತೆ.
ಹಾಂ, ಎಲ್ಲ ತಳಿ ಮರಿಗಳು ಕೊಡ್ತೀರಾ? ಯಾವ್ಯಾವ ಸಂತೆ ಮಾಡ್ತೀರಣ್ಣ ನೀವು?
ನಾವು ಇಲ್ಲಿ ಕುಕ್ಕುಂಪಳ್ಳಿ ಸಂತೆ ಒಂದು ಚಿನ್ನೂರು ಮೇಲೆ ಒಂದು ಅಮೀನಗಡ ಸಂತೆ, ಆಮೇಲೆ ಮೂರ ಸಂತೆ ಮಾಡ್ತೀವಿ.
ಹಾಂ ಅಣ್ಣ. ಸಿನ್ನೂರು, ಅಮೀನಗಡ. ವಾರಕ್ಕೆ 3 ಸಂತೆ ಮಾಡ್ತೀರಣ್ಣ.
ವಾರ ಮೂರು ಸಂತೆ.
ಎಷ್ಟದಣ್ಣ ಟೋಟಲ್ ಇವು?
ಇವತ್ತು ಟೋಟಲ್ ಒಂದು 80 ಅದಾವ.
80 ಮರಿಗಳು.
80 ಮರಿ ಅದಾವ.
ವೀಕ್ಷಕರೇ ನೋಡ್ಕೊಳ್ಳಿ, 80 ಮರಿಗಳಿದಾವಂತೆ ಇವ್ರದ್ದು. ನಿಮ್ಗೆ ಎಷ್ಟು ಮರಿ ಬೇಕಾದರೂ ತೊಗೋಬೋದು. ಯಾವುದಾದ್ರೂ ನಿಮಗೆ ಸಂತೆಗಳಲ್ಲಿ ಡೌಟ್ ಬಂತು ಅಥವಾ ದಲಾಲಿಗಳೇನಾದರೂ ದಲಾಲಿಗಳ ಮುಖಾಂತರ ಬೇಡಪ್ಪ ನಂಗೆ ಸೀದಾ ವ್ಯಾಪಾರ ಬೇಕಂತಂದರೆ ಇವರು ಹಾಂ ಡೈರೆಕ್ಟ್ ವ್ಯಾಪಾರ ಕೊಡ್ತಾರೆ ಇವರು.
ಡೈರೆಕ್ಟ್ ವ್ಯಾಪಾರ ಬೇಕಾದ್ರೆ ಡೈರೆಕ್ಟ್ ವ್ಯಾಪಾರ ಕೊಡ್ತೇವೆ.
ಅಣ್ಣ, ನಿಮ್ಮ ಹೆಸರೇನು ತಿಳಿಸ್ಕೊಳ್ಳಿಲ್ಲ?
ನಮ್ಮ ಹೆಸರು ಮಂಜುನಾಥ್ ಅಂತ ಹೇಳಿ.
ಮಂಜುನಾಥ್ ಅಂತ ಇವ್ರ ಹೆಸರು. ನಿಮ್ಗೆ ಏನಾದರೂ ಮರಿಗಳು ಬೇಕಂತಂದರೆ ಡೈರೆಕ್ಟಾಗಿ ಇವ್ರ ನಂಬರ್ ಹಾಕಿರ್ತೀನಿ. ಡೈರೆಕ್ಟಾಗಿ ದಲಾಲಿಗಳಿಲ್ಲದೆ, ಯಾವುದೇ ಮಧ್ಯವರ್ತಿಗಳು ಇವ್ರಲ್ದೆ, ವ್ಯಾಪಾರಗಳಿಲ್ಲದೆ ನೀವು ಮರಿಗಳನ್ನ ತಗೋಬೋದು. ನೋಡ್ಕೊಳ್ಳಿ, ಈ ರೀತಿ ಮರಿಗಳು ಸಿಗುತ್ತೆ ಇವ್ರ ಹತ್ರ. ನಿಮಗೆ ಡಿಮ್ಯಾಂಡ್ ಯಾವ್ದು ಮತ್ತು ಏನಾದರೂ ಡಿಮ್ಯಾಂಡ್ ಇತ್ತಂದರೆ ಬ್ಲ್ಯಾಕ್ ಮರಿ ಬೇಕು, ವೈಟ್ ಮರಿ ಬೇಕಂತಂದರೆ ಇವ್ರು ಕೇಳಿ ತೊಗೋಬೋದು. ಅಂದರೆ ಅವರು ತಗೊಂಬರ್ತಾರೆ, ನೀವು ಇಲ್ಲಿಂದ ಬಂದು ಡೈರೆಕ್ಟಾಗಿ ತೊಗೋಬೋದು ವ್ಯಾಪಾರನ. ಯಾವುದೇ ದಲಾಳಿ ಮಧ್ಯವರ್ತಿ ಯಾರು ಇರಲ್ಲ. ನೋಡ್ಕೊಳ್ಳಿ, ಈ ರೀತಿ ಮರಿಗಳು ಸಿಗುತ್ತೆ ಇವ್ರ ಹತ್ರ. ಬಡ ಬಡ ವಿಡಿಯೋಗೊಂದು ಲೈಕ್ ಮಾಡ್ಕೊಳ್ರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ತೋರಿಸ್ತೀನಿ ಯಾವ ರೀತಿ ವ್ಯಾಪಾರ ಇದೆ ಅಂತ. ಬನ್ನಿ ನೋಡೋಣ. ಇಲ್ಲಿ ನೋಡಿ ವೀಕ್ಷಕರೇ, ಈ ರೀತಿ ಮರಿಗಳನ್ನು ಯಾವತ್ತೂ ಚಾಯ್ಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಇಲ್ಲಿ ಯಾರದೇ ಫೇಸನ್ನು ರಿವೀಲ್ ಮಾಡಲ್ಲ ನಾನು. ನೋಡ್ಕೊಳ್ಳಿ ಎಷ್ಟು ವೀಕ್ ಆಗಿದೆ ಮರಿಗಳಿವಂತ.
ಒಂದಕ್ಕಿಂತ ಒಂದು ಮೀರಿಸೋ ಥರ ವೀಕ್ ಆಗಿದೆ ಇದು. ನಿಮ್ಗೆ ಲಾಭ ಬೇಕು, ಲಾಭದ ಉದ್ದೇಶದಿಂದ ಏನಾದರೂ ನೀವು ಮರಿ ಸಾಕೋಬೇಕು ಅಂತ ಇದ್ದಿದ್ರೆ ಇಂಥ ಮರಿನ ಸೆಲೆಕ್ಟ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನೋಡ್ಕೊಳ್ಳಿ, ಆಲ್ರೆಡಿ ಇವು ಕೊನೆ ಸ್ಟೇಜಲ್ಲಿರೋ ಥರ ಇದೆ ಮರಿಗಳು. ಒಬ್ಬೊಬ್ರು ಇರ್ತಾರೆ, ಎಂಥ ಮರಿ ಇದ್ರೂ ಇಂಜೆಕ್ಷನ್ ಮಾಡಿ ಬದುಸ್ಕೊಳ್ಳೋ ಶಕ್ತಿ ಇರುತ್ತೆ. ಸುಮ್ಮನೆ ರೊಕ್ಕ ಕೊಟ್ಟು ತೊಗೊಂಡೋಗಿ ಕಷ್ಟಪಟ್ಟು ಸಾಕೊಳ್ಳೋದು ಯಾಕೆ? ಸುಮ್ಮನೆ ಬಂದಿದ್ದಲ್ಲೇ ಸ್ವಲ್ಪ ರೊಕ್ಕ ಕಡಿಮೆ ಆಗಲಿ, ಒಂದು 5 ಮರಿ ಕಡಿಮೆ ಸಿಗಲಿ, ಚೆನ್ನಾಗಿರೋ ಮರಿನ ಸೆಲೆಕ್ಟ್ ಮಾಡಿಕೊಂಡ್ರೆ ಒಳ್ಳೇದಂತ ನನಗನ್ಸುತ್ತೆ. ಇಲ್ಲಪ್ಪ ನಮ್ಗೆ ಇಂಥ ಮರಿ ಬೇಕು, ನಾವು ಇಂಥ ಮರಿನೇ ಸಾಕೊಳ್ತೀನಿ ಅಂದರೆ ನಿಮ್ಮ ಇಷ್ಟ. ಇವತ್ತಿನ ವಿಡಿಯೋ ಏನಾದ್ರು ಇಷ್ಟ ಆಗ್ತಿದ್ರೆ ಲೈಕ್ ಮಾಡ್ಕೊಳ್ಳಿ. ನೋಡ್ಕೊಳ್ಳಿ, ಇಂಥ ಮರಿ ಸೆಲೆಕ್ಟ್ ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ನಾನು ಅನ್ಸಿದ ಪ್ರಕಾರ ಸೆಲೆಕ್ಟೇ ಮಾಡಬಾರ್ದು ಇಂಥ ಮರಿನ. ಇಂಥ ಮರಿನ ಸೆಲೆಕ್ಟ್ ಮಾಡ್ಕೊಳ್ಳಿ, ಕಾಣಿಸ್ತಿದೆ ಅಲ್ವಾ? ಇಂಥ ಮರಿನ ಸೆಲೆಕ್ಟ್ ಮಾಡ್ಕೊಂಡ್ರೆ ಲಾಭ ಉಳಿಯುತ್ತೆ. ವೀಕ್ಷಕರೇ, ಒಂದು ಬ್ಲ್ಯಾಕು ಮತ್ತು ವೈಟ್ ಕೆಂಪು ಮರಿ ಇದೆ, ನೋಡ್ಕೊಳ್ಳಿ ಇಲ್ಲಿ ಯಾವ ರೀತಿ ಇದೆ ಮರಿಗಳು, ಎರಡು ಜೋಡಿ. ಏನಂತ ರೇಟ್ ತಿಳಿಸ್ಕೊಡ್ತೀನಿ ಬನ್ನಿ ನಿಮಗೆ. ಅಣ್ಣ ಏನಂದ್ರೆ ರೇಟು
ಹಾಂ, 9,000 ಹೇಳ್ತೀವಣ್ಣ ಒಂದೊಂದು ಮರಿಗೆ.
ಒಂದೊಂದು ಮರಿಗಡೆ? ಅಣ್ಣ ಎಷ್ಟು ತಿಂಗಳ ಮರಿ ಅಣ್ಣ ಇವು?
ಇವು 4, 4.5 ತಿಂಗಳ ಮರಿ ಅಣ್ಣ.
4, 4.5 ತಿಂಗಳ ಮರಿ. ಅಣ್ಣ ವೀಕ್ಷಕರು ನೋಡ್ಕೊಳ್ಳಿ, 4, 4.5 ತಿಂಗಳ ಮರಿಗಳಿವು. ಅಣ್ಣ ಫೈನಲ್ ಎಷ್ಟು ಅಣ್ಣ ಕೊಡೋದು ನೀವು?
ಫೈನಲ್ 8.5 ಮೇಲೆ ಅಣ್ಣ, 8,000 ಮೇಲೆ, 8.5.
8,000 ಮೇಲೆ 8,500 ತನಕ ಮೇಲೆ ಕೊಡ್ತೀರಾ?
ಹಾಂ,
ಅಣ್ಣ ನೀವು ವ್ಯಾಪಾರಸ್ಥರ ಏನು ಕುರಿಗಳ ನಿಮ್ಮದು?
ವ್ಯಾಪಾರಸ್ಥ ಅಣ್ಣ, ವ್ಯಾಪಾರ
ವ್ಯಾಪಾರಸ್ಥರ. ಅಂದ್ರೆ ಅಣ್ಣ ಈಗ ನಮ್ಮ ವೀಕ್ಷಕರು ಯಾರಾದರೂ ಮರಿಗಳು ಬೇಕಂದ್ರೆ ಅವ್ರಿಗೆ ಮರಿಗಳು ಕೊಡ್ತೀರಾ ಅಣ್ಣ ನೀವು?
ಅಣ್ಣ. ಹಾಂ, ಕೊಡ್ತೀವಣ್ಣ.
ಕೊಡ್ತೀರಲ್ಲ. ಅಂದ್ರೆ ಅಣ್ಣ ನಿಮ್ಮ ಹೆಸರಣ್ಣ?
ಅಶೋಕ್ ಅಣ್ಣ.
ಅಶೋಕ್ ಅಂತ. ವೀಕ್ಷಕರೇ, ಅಶೋಕ್ ಅಂತ ಇವ್ರ ಹೆಸರು. ಇವ್ರ ನಂಬರ್ ಹಾಕ್ತೀನಿ ಡಿಸ್ಪ್ಲೇ. ಅಣ್ಣ ನಿಮ್ಮ ನಂಬರ್ ಅಣ್ಣ?
9986 11 3870.
9986 11 3870. ವೀಕ್ಷಕರೇ, ಅಶೋಕ್ ಅಂತ ಇವ್ರ ಹೆಸರು, ನೋಡ್ಕೊಬೇಡಿ. ನಿಮಗೆ ಯಾವ ರೀತಿ 10,000 ತನಕ ಅಣ್ಣ, 10,000 ತನಕ ಯಾವರೇಜ್ ನಡೀತಾ ನಿಮ್ಮ ಹತ್ರ ಮರಿಗಳು?
ಅಣ್ಣ ಸಿಗುತ್ತಣ್ಣ,
10,000 ತನಕ ಯಾವರೇಜ್ ಇರ್ತದ? ಅಂದರೆ ದೊಡ್ಡವ್ರು ತೊಗೊಳ್ಳೋದು ಇರ್ತದಲ್ಲ ಮರಿಗಳು.
ದೊಡ್ಡವರ್ ಸಿಗುತ್ತೆ, 6,000 ಸಿಗುತ್ತೆ.
ಫೈನಲ್ ಎಷ್ಟಂತ ಎಷ್ಟು ಅಣ್ಣ ನಿಮ್ಮ ಮರಿಗಳು ಟಾರ್ಗೆಟ್?
6,000ದಿಂದ 9, 9.5, 10,000ವರೆಗೆ ಇತ್ತ. ಕಟಿಂಗ್ ಮಾಲ್ ಕೂಡ ಕಟಿಂಗ್ ಸಣ್ಣ ತಗೊಳ್ಳೋದು
6,000 ಮೇಲ್ಗಡೆ. ಅಂದರೆ ಸಣ್ಣ ಮಾರು ತೊಗೊಳ್ಳಲ್ಲ ನೀವು. ವೀಕ್ಷಕರೇ ನೋಡ್ಕೊಳ್ಳಿ, ಅಶೋಕ್ ಅಣ್ಣವರು 6,000 ಮೇಲ್ಗಡೆ ವ್ಯಾಪಾರ. ಅಂದರೆ ಒಂದು ಸೈಜಲ್ಲಿರೋ ಮರಿಗಳು, ಹಾಲು ಬಿಟ್ಟು ಮೇಯ್ತಿರುವಂಥ ಮರಿಗಳನ್ನ ತೊಗೊಂಡಿರ್ತಾರೆ. 6,000ದಿಂದ 10,000 ತನಕ ಯಾವರೇಜ್ ಅಂತ ಇವ್ರದ್ದು. ನಿಮ್ಗೆ ಏನಾದರೂ ಮರಿಗಳಿದ್ರೆ ಅಂದರೆ ಬೇಕಿದ್ರೆ ಯಾವುದೇ ಊರಿರಲಿ, ಗೌರಿಬಿದನೂರು ಇರಲಿ, ಬೆಂಗಳೂರು ಇರಲಿ, ಹಾಸನ ಇರಲಿ, ಯಾವುದೇ ಊರಿಂದ ನೀವು ಫೋನ್ ಮಾಡಿದ್ರು ನಿಮ್ಗೆ ಅನುಕೂಲ ಆಗಲಿಲ್ಲ ಅಂದರೆ ಇಲ್ಲಿಂದನೇ ಗಾಡಿ ಮಾಡಿ ಕೊಡಿಸ್ತೀರಾ ನೀವು?
ಕಳಿಸ್ತಣ್ಣ.
ಇಲ್ಲಿಂದ ಗಾಡಿ ಮಾಡಿ ಅವಶ್ಯಕತೆ ಹೋಯ್ತೆ ಅಂದರೆ ಅವ್ರದ್ದು ಏನು ಗಾಡಿ ಚಾರ್ಜ್ ಇರುತ್ತೆ ನೋಡಿ, ಅದನ್ನ ಹಾಕ್ಕೊಳ್ಳಿ. ಒಮ್ಮೆ ದಲಾಲಿಗಳು ಇಲ್ದೇನೆ ಸೀದಾ ವ್ಯಾಪಾರ ತಗೊಳ್ಳಿ, ಓಕೆನಾ?
ಸೀದಾ ಡೈರೆಕ್ಟ್ ಸೀದಾ ಕೊಡ್ತೀವಿ.
ಸೀದಾ ಕೊಡ್ತೀರಲ್ಲ ಅಣ್ಣ?
ನಮ್ಮದೇ ಮಾಲ್, ನಮ್ಮದೇ ಎಲ್ಲ ಗಾಡಿ, ವೆಹಿಕಲ್ ಎಲ್ಲ ಮಧ್ಯವರ್ತಿ ಇಲ್ಲ,
ಹಾಂ ಅಣ್ಣ, ಯಾವುದೇ ಮಧ್ಯವರ್ತಿ ಇಲ್ಲ. ಅಂದರೆ 100 ರೂಪಾಯಿ 200 ರೂಪಾಯಿ ತೊಗೊಳ್ಳೋಂಥ ದಲಾಲಿ ಇಲ್ಲ.
ಅವರಿಲ್ಲ, ಅವ್ರು ನಮ್ಮದೇ ಮಾಲ್ ಕೊಡ್ತೀವಲ್ಲ ಡೈರೆಕ್ಟ್.
ಹಾಂ, ಡೈರೆಕ್ಟ್ ವೀಕ್ಷಕರೇ ನೋಡ್ಕೊಳ್ಳಿ, ಡೈರೆಕ್ಟಾಗಿ ವ್ಯಾಪಾರ ಕೊಡ್ತಾರಂತೆ. ಬಂದ್ಬಿಟ್ಟು ನೀವು ಒಂದ್ಸಲ ತೊಗೋಬೋದು ಇವ್ರ ಹತ್ರ. ಇಲ್ಲಾಂದರೆ ನೀವು ಅಲ್ಲಿಂದನೇ ಫೋನ್ ಮಾಡಿ ನಂತ ಇಂಥ ಮರಿ ಬೇಕಂದ್ರೆ ವಿಡಿಯೋ ಕಾಲ್ ಕೂಡ ಮಾಡಿ ಅವ್ರ ಮರಿಗಳು ನೋಡಿಕೊಂಡು ಬಗೆಹರಿಸ್ಕೋಬೋದು, ಓಕೆನಾ? ವೀಕ್ಷಕರೇ ನೋಡ್ಕೊಳ್ಳಿ ಬೆಳ್ಳಿ ಮರಿಗಳು.
ಅಣ್ಣ ಯೂಟ್ಯೂಬ್ ಚಾನಲ್ ಐತಣ್ಣ, ನಂದೈತಣ್ಣ.
ನಿಂದ
ಹೆಂಗಣ್ಣ ರೇಟು?
6900 ಅಣ್ಣ.
ಎಷ್ಟು ಕಣ ಫೈನಲ್ ಕೊಡೋದು ನಿಮ್ಮದು?
ಅಷ್ಟಿಗೆ ಅಣ್ಣ.
ಅದು ಫೈನಲ್ ರೇಟು.
ಹೇಳೋದು 7300 400.
ಅಣ್ಣ ನಿಮ್ಮ ಹೆಸರು?
ಶರಣಪ್ಪಣ್ಣ.
ಶರಣಪ್ಪಣ್ಣ. ಅಣ್ಣ ಯಾರಾದರೂ ನಮ್ಮ ವೀಕ್ಷಕರು ಮರಿಗಳು ಬೇಕಂದ್ರೆ ಮರಿಗಳು ಕೊಡ್ತೀರಣ್ಣ ನೀವು?
ಹಾಂ, ಕೊಡ್ತೀವಣ್ಣ.
ಅಣ್ಣ ನಿಮ್ಮ ನಂಬರ್ ತಿಳಿಸ್ತೀರಾ?
9353725521 ಅಣ್ಣ.
9353725521.
ಹಾಂ, ಶರಣಪ್ಪಣ್ಣ.
ಅಣ್ಣ ಹೆಸರೇನು ಅಂದ್ರಲ್ಲ? ಶರಣಪ್ಪ. ವೀಕ್ಷಕರೇ, ಶರಣಪ್ಪ ಅಂತ ಇವ್ರ ಹೆಸರು ಬಿಟ್ಟು ಕೆಂಗುರಿ ಮರಿ ಆಗಲಿ, ಬ್ಲ್ಯಾಕ್ ಮರಿ ಆಗಲಿ, ವೈಟ್ ಮರಿ ಆಗಲಿ, ಎಲ್ಲ ಮರಿಗಳು ಇವ್ರ ಹತ್ರ ಸಿಗುತ್ತೆ. ಇವರಿಗೆ ಫೋನ್ ಮಾಡಿಬಿಟ್ಟು ನೀವು ಮರಿಗಳು ತಗೋಬೋದು. ಅಣ್ಣ ಈಗ ಯಾವ್ಯಾವ ಸಂತೆ ಮಾಡ್ತೀರಣ್ಣ ನೀವು?
ಚಿನ್ನೂರು, ಕೂಕಂಪಳ್ಳಿ, ಅಮ್ಮಿನ ಕಡೆ ಹೋಗ್ತೀವಣ್ಣ.
ಹಾಂ ಅಣ್ಣ. ಹಾಂ, ವಾರಕ್ಕೆ 3 ಸಂತೆ ಅಣ್ಣ.
ಹಾಂ ಅಣ್ಣ. ಹಾಕ್ಯಂದು ಹೋಗೋಣ. ನೀನು ಹೆಂಗೆ ಕೇಳಿ.
ವೀಕ್ಷಕರೇ ನೋಡ್ಕೊಳ್ಳಿ, ಎಲ್ಲ ರೀತಿ ಮರಿಗಳು ಸಿಗ್ತವೆ ಇವ್ರ ಹತ್ರ. ಅಲ್ಲಿ ವ್ಯಾಪಾರ ಕೇಳ್ತಾವ್ರ, ಅದಕ್ಕೆ ಅವ್ರು ಹೋದ್ರು ಅಣ್ಣವರು. ನೀವು ನೋಡ್ಕೊಳ್ಳಿ ಯಾವ ರೀತಿ ಮರಿಗಳಿದೆ ಅಂತ ಹೇಳ್ಬಿಟ್ಟು. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂದರೆ ಅರ್ಥ ಆಗುತ್ತೆ ನಿಮಗೆ ಯಾವ ರೀತಿ ರೇಟ್ ಇದೆ ಮರಿಗಳದ್ದು, ಮತ್ತು ಯಾವ್ಯಾವ ರೀತಿ ಮರಿಗೆ ಯಾವ್ಯಾವ ರೀತಿ ರೇಟ್ ಇರುತ್ತೆ ಅಂತ ಗೊತ್ತಾಗತ್ತೆ. ಇಲ್ಲಾಂದರೆ ನೀವು ಸ್ಕಿಪ್ ಮಾಡಿ ನೋಡಿದ್ರೆ ನಿಮ್ಗೆ ಗೊತ್ತಾಗಲ್ಲ, ಓಕೆನಾ? ನೀವೇನಾದರೂ ಬಜಾರಿಗೆ ಬಂದರೆ ಈ ರೀತಿ ಕೇಳೋದಕ್ಕಾಗಲ್ಲ, ಒಂದ್ಸಲ ನೋಡ್ಕೊಂಬಿಡಿ ಕ್ಲಿಯರಾಗಿ.
ಗಂಟಾವ
ಕೇಳಪ್ಪ ಸಾಕೋರ.
ಹೆಂಗಂದ್ರೆ ಅಣ್ಣ ರೇಟ?
7800 ಕೊಡ್ರಿ.
7800 ಹಂಗೆ
6800 ಅಂತ ತಗೊಳಪ್ಪ.
ಅವು ಒಂದೊಂದ್ ಮರಿ 300 300 ಮರಿ ಕುರಿ ಮೇಂಟೈನ್ ಮಾಡ್ತಾವ. ಬೀಜದ ಮರಿ ಅವು ಎಲ್ಲ, ಬೀಜದ ಮರಿ ಅವು, ಬೀಜದ ಮರಿ ಅವು ಕಟಾಕಟ್ ಮರಿ 300 300 ಕುರಿ ಆಳ್ತಾವ ಒಂದೊಂದು ಟಗರ್ ಮರಿ.
ಬೀಜದ ಮರಿ. ಹಾಂ ಹಾಂ. ವೀಕ್ಷಕರೇ ನೋಡ್ತಿದ್ದೀರಲ್ಲ, 6800 ನಡೆದಿದೆ ವ್ಯಾಪಾರ. ಇವರಿಲ್ಲಿ ನನಗೇನೆ ಕಿಂಡಲ್ ಮಾಡ್ತಿದ್ದಾರೆ ನೋಡ್ಕೊಳ್ಳಿ.
7.5 ಕೊಡೋ, 7.5 ಕೊಡೋ.
ಇರಲಿ, ವ್ಯಾಪಾರ ನಡೀತಿದೆ, ನೋಡೋಣ. 6800 ಹಂಗೆ ಹೇಳ್ತಿದ್ದಾರೆ ಇಲ್ಲಿ.
1500 ಕುರಿ ಆಳ್ತಾವು 5 ಮರಿ.
ಕೇಳ ಸಾಕೋರ ಹೆಂಗೋಯ್ತೆ?
ಅಣ್ಣ 9700 ಕೊಡು.
ಕೇಳಪ್ಪ ಅಣ್ಣ ಹೆಂಗೋಯ್ತೆ ಸಾಕೋರ? 6.5 ಹೆಂಗಂತ 7,000 ಕೇಳ್ತಾರೋ ಹುಲಿ. ಏನ್ ವಿಡಿಯೋ ಮಾಡ್ತೀಯಲ್ಲ ಬೇಗ?
ಯೂಟ್ಯೂಬಿಗೆ ಅಣ್ಣ. ವೀಕ್ಷಕರೇ, ಈ ಸಂತೆಗಳಲ್ಲಿ ಕ್ಯಾಮ್ರಾ ಹಿಡ್ಕೊಂಡು ಅಡ್ಡಾಡಿದ್ರೆ, ಅಂದರೆ ಓಡಾಡಿದ್ರೆ ನೋಡಿ ನಗ್ತಾರೆ ಜಾಸ್ತಿ. ಯಾಕಂದರೆ ಏನಕ್ಕಂತ ಮಾಡ್ತಿದ್ರ ವಿಡಿಯೋ ಅಂತ ಜಾಸ್ತಿನೇ ಕೇಳೋದು ಮಂದಿ.
ನೋಡ್ಕೊಳ್ಳಿ ವೀಕ್ಷಕರೇ, ಪ್ರತಿ ವಾರ ಒಂದು ಮರಿ ಇರ್ಲಾರ್ದಂಗೆ ಮಾರ್ತಿದ್ದು. ಈ ವಾರ ಗೌರಿಬಿದ್ನೂರ್ ಗಾಡಿ ಬಂದಿಲ್ಲ ಜಾಸ್ತಿ. ಅದಕ್ಕೆ ನೋಡ್ಕೊಳ್ಳಿ ಯಾವ ರೀತಿ ಕಲರ್ ಮರಿಗಳು ಕೂಡ ನಿಂತು ಹೋಗಿದೆ ಇವತ್ತು. ವೀಕ್ಷಕರೇ, ಹೆಚ್ಚಾಗಿ ಕೂಕಂಪಳ್ಳಿ ಆಗಲಿ ಸಿನ್ನೂರಾಗಲಿ ಗೌರಿಬಿದ್ನೂರ್ ಗಾಡಿಗಳು ಜಾಸ್ತಿ ಬರುತ್ತೆ ಇಲ್ಲಿ ಮರಿ ತಗೊಳಕ್ಕೆ. ಎಂತೆಂಥ ಕಲರ್ ಮರಿ ಇದೆ ನೋಡಿ. ಅಂದ್ರೂ ಇವತ್ತು ಲಾಸ್ಟಲ್ಲಿ ವಿಡಿಯೋ ಮಾಡಿದ್ದೀನಿ ನಾನು, ಅಂದ್ರೂ ಮಾರಿಲ್ಲ ಇವತ್ತು ಮರಿಗಳು, ಈ ಮರಿಗಳು. ಇಲ್ಲಾಂದರೆ ದಿನಾಲೂ ಇಂಥ ಮರಿ ನೋಡೋದಕ್ಕೆ ಸಿಗೋದೇ ಇಲ್ಲ. ಈ ರೀತಿ ಮರಿಗಳನ್ನ ಗೌರಿಬಿದ್ನೂರು ಬರದೇ ಇರೋ ಕಾರಣಕ್ಕೆ ಇವತ್ತು ವ್ಯಾಪಾರ ಅಷ್ಟೊಂದು ಆಗಿಲ್ಲ. ಇಷ್ಟೊಂದು ಮರಿ ನಿಂತ್ಕೊಂಡಿದೆ ಇವತ್ತು. ವೀಕ್ಷಕರೇ, ವಿಡಿಯೋ ಇಷ್ಟ ಆಗ್ತಿದ್ರೆ ವಿಡಿಯೋ ಒಂದು ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿ ಸಲ ಯಾಕೆ ಹೇಳ್ತಿದ್ದೀನಿ ಅಂದರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ, ಸಂತೆಗಳ ಮಾಹಿತಿ ಬರುತ್ತೆ, ಮರಿಗಳನ್ನ ಯಾವ ರೀತಿ ಸೆಲೆಕ್ಟ್ ಮಾಡ್ಕೊಳ್ಬೇಕು ಅನ್ನೋದು ಗೊತ್ತಾಗುತ್ತೆ. ಒಂದ್ಸಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ವಿಡಿಯೋಗೊಂದು ಲೈಕ್ ಮಾಡ್ಕೊಳ್ಳಿ. ಬನ್ನಿ ಇವ್ರ ಹತ್ರ ರೇಟ್ ಕೇಳೋಣ. ಹೆಂಗಣ್ಣ ಕೇಳ್ತಾರಣ್ಣ? ಕೇಳ್ತಾರಾ?
ಏ ಕೇಳೋಳ್ರ.
ಕೇಳವಲ್ರ?
ಹ್ಞೂ, 8.
ಏನಂದಿರಣ್ಣ ರೇಟು? 8,500 ಹಂಗೆ. ವೀಕ್ಷಕರೇ ನೋಡ್ಕೊಳ್ಳಿ, 8,500 ಹಂಗೆ ರೇಟ್ ತಿಳಿಸ್ತಿದ್ದಾರೆ ಅಣ್ಣವರು. ಅಣ್ಣ ನಿಮ್ಮ ಹೆಸರು?
ಹುಸೇನ್ ಸಾಬ್.
ಹುಸೇನ್ ಸಾಬ್. ವ್ಯಾಪಾರ ಮಾಡ್ತೀರಾ ಅಣ್ಣ? ಅಂದರೆ ಅಣ್ಣ ಈಗ ತಂದಿರೋದು ಎಷ್ಟು ಅಣ್ಣ ನೀವು ಅಂದಾಜು?
ಹ್ಞೂ,
ನೀವು ತಂದಿರೋದು ಎಷ್ಟಿಗೆ ತಂದಿದ್ದೀರಿ ಇವಾಗ ಇವನ್ನ?
7,800 ಅಂತಂದು.
ಅಂದರೆ ಇವತ್ತು ಕಡಿಮೆ ಅಣ್ಣ ವ್ಯಾಪಾರ, ಯಾಕಂದರೆ ಗಾಡಿ ಬಂದಿಲ್ಲ ಗೌರಿಬಿದ್ನೂರ್ದು.
ಹ್ಞೂ, ಕಮ್ಮಿ.
ಅಣ್ಣ ಫೈನಲ್ ಎಷ್ಟಿಗೆ ಕೊಡ್ತೀರಣ್ಣ ನೀವು?
8,200 ಹಂಗೆ ಕೊಡ್ತೀನಿ.
8,200 ಅಂದರೆ ಕೊಡ್ತೀರಾ? ನೋಡ್ಕೊಳ್ಳಿ ವೀಕ್ಷಕರೇ, ಈ ರೀತಿ ಮರಿಗಳಿದೆ ಅಣ್ಣವ್ರದ್ದು. ಕಟ್ ಮಾಡಿ, ಚಾಕು ಇದ್ರೆ ಕಟ್ ಮಾಡಿ, ಟೈಟ್ ಆಗಿದೆ ಅದು. ಕಟ್ ಮಾಡೋಣ, ಕಟ್ ಮಾಡು. ವೀಕ್ಷಕರೇ, ಇಲ್ಲಿ ಕುತ್ತಿಗೆ ಕಟ್ ಅಂದರೆ ಟೈಟ್ ಆಗಿತ್ತು, ಅದಕ್ಕೆ ಕಟ್ ಮಾಡ್ತಿದ್ದಾರೆ ಇಲ್ಲಿ ದಾರನ. ಬನ್ನಿ, ಈ ರೀತಿ ನಿಂತ್ಕೊಂಡಿದೆ ನೋಡಿ ಮರಿಗಳು ಇವತ್ತು. ಈ ವಾರ ನೋಡ್ಕೊಳ್ಳಿ, ಕೆಂಗುರಿ ತಳಿ ಮರಿಗಳು ಜಾಸ್ತಿ ಇದೆ. ಅದರಲ್ಲೂ ಬ್ಲ್ಯಾಕು ಮತ್ತು ವೈಟ್ ಇದೆ, ಅದರಲ್ಲೂ ಮಿಕ್ಸ್ ಇದಾವೆ. ಮರಿಗಳು ಮಾತ್ರ ತುಂಬ ಬಂದಿದೆ ಈ ವಾರ, ನೋಡ್ಕೊಳ್ಳಿ. ಯಾರ್ಯಾರು ನನ್ನ ವೀಕ್ಷಕರು ಇವತ್ತು ಕೂಕಂಪಳ್ಳಿ ಸಂತೆಲಿದ್ರಿ ಅವರು ಒಂದು ಕಮೆಂಟ್ ಮಾಡಿರಿ, ಇವತ್ತು ನಾನು ಸಂತೆಗೆ ಬಂದಿದ್ದೆ ಸರ್ ಅಂತ ಹೇಳ್ಬಿಟ್ಟು. ವೀಕ್ಷಕರೇ, ಕೂಕಂಪಳ್ಳಿ ಸಂತೆಯಲ್ಲಿ ಬೆಸ್ಟ್ ಮರಿ ಸಿಗೋದಂದ್ರೆ ಈ ಟವರ್ ಇದೆಯಲ್ಲ, ಈ ಟವರ್ ಹತ್ರ ಬಂದ್ಬಿಟ್ಟು ಲಾಟ್ ಲಾಟಲ್ಲಿ ನಿಂತಿರುತ್ತೆ ಮರಿಗಳು. ಇಲ್ಲಿ ಕಾಣಿಸ್ತಿದೆಯಲ್ವ, ಈ ರೀತಿ ನಿಂತಿರುತ್ತೆ. ನಿಮ್ಗೇನಾದರೂ ಇಲ್ಲಿ ನೋಡಿ ಮೆಡಿಕಲ್ ಇದೆ, ತೋರಿಸ್ತೀನಿ ನೋಡಿ. ಶ್ರೀ ವಾಲ್ಮೀಕಿ ಮೆಡಿಕಲ್ ಸ್ಟೋರ್ ಅಂತ ಇದೆಯಲ್ಲ, ಇಷ್ಟು ಅಂದರೆ ನಿಮಗೆ ಜಾಗ ತೋರಿಸ್ತಿದ್ದೀನಿ. ಇಂಥಲ್ಲಿ ಬಂದರೆ ನಿಮಗೆ ಕ್ಲೀನಾಗಿರೋ ಮರಿಗಳು ಸಿಗುತ್ತೆ, ಅಂದರೆ ಚೆನ್ನಾಗಿರೋ ಮರಿಗಳು. ನೋಡ್ಕೊಳ್ಳಿ, ಕೆಂಗುರಿ ತಳಿಯ ಮರಿಗಳಿವು ಈ ರೀತಿ ಇದೆ. ಲಾಟ್ ಲಾಟಲ್ಲೇ ಸಿಗುತ್ತೆ. 100 ಆಗಲಿ, 150 ಆಗಲಿ, 200 ಆಗಲಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮರಿಗಳು ಇಲ್ಲಿ ಸಿಗುತ್ತೆ. ಇಲ್ಲಿ ಬಂದುಬಿಟ್ಟು ನೀವು ತಗೋಬೋದು. ವೀಕ್ಷಕರೇ, ಇನ್ನು ಮುಂದೆ ಒಂದು ವಿಶೇಷವಾಗಿ ಇನ್ನೊಂದು ವಿಡಿಯೋ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಸೆಡ್ಗಳು ಇರ್ತಾವಲ್ಲ ವೀಕ್ಷಕರೇ, ಸೆಡ್ಗಳಿಗೆ ಭೇಟಿ ನೀಡಿಬಿಟ್ಟು ಆ ರೈತರ ಅನಿಸಿಕೆಗಳು ಏನಿರ್ತದೆ ಅದಂತ ತಿಳಿಸ್ಕೊಡ್ಬೇಕಂತ ವಿಚಾರ ಮಾಡಿದ್ದೀನಿ. ಆ ವಿಡಿಯೋ ಮಾಡಿ ಅಂತಂದರೆ ಕಮೆಂಟಲ್ಲಿ ಆ ಸೆಡ್ಗಳಿಗೆ ಹೋಗ್ಬಿಟ್ಟು ವಿಡಿಯೋ ಮಾಡಿ ಅಣ್ಣ ಅಂತೇಳಿ ಕಮೆಂಟ್ ಮಾಡಿ, ಓಕೆನಾ? ಹೆಂಗಾಗ್ಯವಣ್ಣ? ನೀವು ತೊಗೊಂಡಿದ್ದೀರಾ? ಎಷ್ಟಣ್ಣ ಟೋಟಲ್ ಇವು?
ಹೆಂಗಾಗಿದೆ ಅಣ್ಣ ರೇಟ್ ಇವು? 7200 ಹಂಗೆ. ಇವತ್ತು ರೇಟ್ ಇಲ್ಲ ಜಾಸ್ತಿ. ಹೋದವ್ರು 8000 ತನಕ ಮಾಡ್ಯಾವ. ಇದು ಯೂಟ್ಯೂಬ್ ಚಾನಲ್ ಹಾಕೋ ವಿಡಿಯೋ.
8,000 ಮಟ್ಟ ಮಾರ್ಯಾವ.
ಹೋದವ್ರ ಮತ್ತು ನಾವು ನೋಡಿದ್ನಲ್ಲ ಹೋದವ್ರನ್ನ 8000 ತನಕ ಕೊಟ್ಟರು ಇಲ್ಲಿ.
ಬಜಾರ್ ಬೀಳತ್ತ ಇವತ್ತು.
ಅಂದರೆ ಗೌರಿಬಿದನೂರು ಗಾಡಿ ಕಮ್ಮಿ ಬಂದೈತಿ ಇವತ್ತು, ಅದಕ್ಕೆ ಹಂಗಾಗಿರ್ಬೇಕಲ್ಲ.
ಗೌರಿಬಿದನೂರು ಗಾಡಿ ಇಲ್ಲ, ಕಮ್ಮಿ ಇಲ್ಲ.
ಹ್ಞೂ
ಅಲ್ಲಿ ಒಂದ್ ನಿಮಿಷ ಅಲ್ಲಿ ತಂದ ಹೊಡ್ಕೊಂಬಂದ್ ನಿಂದ್ರಿಸಿ ಇಲ್ಲಿ ಕೇಳ ಬಾಯ್ ಮಾಡ್ಬೇಡ.
ಅಣ್ಣ ಹೆಂಗೆ ಆಗ್ಯಾವ ಇವು? ಹೆಂಗೆ ತೊಗೊಂಡ್ರಿ? 6250 ರಂಗೆ, 350 ರಂಗೆ. ವೀಕ್ಷಕರೇ ನೋಡ್ಕೊಳ್ಳಿ, 6350 ರಂಗೆ ಈ ಅಣ್ಣವ್ರು ತೊಗೊಂಡಿದ್ದಾರೆ ಮರಿಗಳನ್ನ. ಅಣ್ಣ ಸಾಕೋದಾಗಲ್ಲ? ಹಾಂ ಹಾಂ.
ಇದು ನೋಟ್ ಬೇರೆ ಕೂಡ.
ಹೆಂಗಾಯ್ತಾ?
ಏ ಕಮ್ಮಿ ನರಿ ಮುಖ ನೋಡಿ ಬನ್ನಿ.
ಪೂಜಾರಿ ಹೆಂಗಾಯ್ತು?
ದೊಡ್ಡ ರೇಟ್ ಆಯ್ತು.
ಹೆಂಗೆ ರೇಟ್ ಹೆಂಗೈತ್ರಿ?
6400.
6400 ಹಂಗ್ರಿ. ಇವ್ರಿ ಇವಾಗಿಲ್ಲ? ಇದು ಯೂಟ್ಯೂಬರಿಗೆ ವಿಡಿಯೋ ಮಾಡ್ತಿರೋದು, ಅಂದರೆ ರೈತರಿಗೆ ಯಾವ ರೀತಿ ರೇಟ್ ಇದೆ ಈ ವಾರ ಅಂತ ತಿಳಿಸ್ಕೊಡೋದಕ್ಕೆ.
ಹ್ಞೂ
ನೀವು ತೊಗೊಂಡಿದ್ರಿ ಇವಾಗ?
ಹ್ಞೂ ತೊಗೊಂಡೀವಿ ರೀ.
ಹೆಂಗೆ ಎರಡು ಮರಿರಾ?
ಹ್ಞೂ.
ಹೆಂಗೆ 6000?
400.
6400. ನಿಮ್ಮ ಹೆಸರಣ್ಣ?
ಹನುಮಂತ.
ಹನುಮಂತ.
ಯೂಟ್ಯೂಬಿಗೆ ಕಳ್ಸೋದ?
ಹಾಂ, ಯೂಟ್ಯೂಬಿಗೆ ಕಳಿಸ್ತೀನಿ ಅಣ್ಣ.
ಕಳ್ಸು ಕಳ್ಸು. ಬರೀ ವ್ಯಾಪಾರ ನಾವು ತಗೊಂಡು ಜೋಪಾನ ಮಾಡೋರು.
ಹಾಂ ಅಣ್ಣ. ವೀಕ್ಷಕರೇ, ಇವತ್ತಿನ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಪಶು ಮಿತ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.